ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಕೇವಲ ಪಠ್ಯ ಬೋಧನೆಗೆ ಸೀಮಿತವಾಗಬಾರದು. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಮಕ್ಕಳ ವ್ಯಕ್ತಿತ್ವ ವಿಕಸನದಲ್ಲಿ ಬಹು ಬಹುಮುಖ್ಯ ಪಾತ್ರ ವಹಿಸುತ್ತವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ ಸಾವಳಗಿ ಹೇಳಿದರು. ತಾಲೂಕಿನ ಹಡಲಗೇರಿ ವ್ಯಾಪ್ತಿಯ ಬಿಎಎಸ್ಎ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಮಕ್ಕಳ ಹಾಗೂ ಪಾಲಕರ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕ್ರೀಡೆಯಲ್ಲಿ ಭಾಗವಹಿಸುವುದು ಅವರ ಮುಂದಿನ ಭವಿಷ್ಯಕ್ಕೆ ಅತ್ಯಗತ್ಯ. ಕ್ರೀಡೆಯು ಶಿಸ್ತು ಮತ್ತು ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಶಿಕ್ಷಣ ಸಂಸ್ಥೆಗಳು ಗುಣಮಟ್ಟದ ಶಿಕ್ಷಣದೊಂದಿಗೆ ಸಹಪಠ್ಯ ಚಟುವಟಿಕೆಗಳಿಗೂ ಹೆಚ್ಚಿನ ಒತ್ತನ್ನು ನೀಡಬೇಕೆಂದು ಕಿವಿಮಾತನ್ನ ಹೇಳಿದರು.
ಫಸ್ಟ್ ರ್ಯಾಂಕ್ ರಾಜು ಆ, ಆಗದೇ ಇದ್ರು ಅದ್ರ ಜೊತೆಗೆ ನಾವು ಆಟ, ಪಾಠ, ಪಂದ್ಯಾಟ, ಪ್ರತಿಭಾ ಕಾರಂಜಿ, ಚಿತ್ರಕಲೆ ಅಂತ ಎಲ್ಲ ಸಹಪಠ್ಯ ಚಟುವಟಿಕೆಗಳನ್ನು ಸಹಿತ ಮಾಡಬೇಕಾಗ್ತದೆ. ಅದಕ್ಕಾಗಿ ಆ, ತಾವು ಮಕ್ಕಳಿಗೆ ಏನು ಮಾಡ್ತಾ ಇದ್ದೀರಿ, ಏನು ಕಲಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ಸರ್ವಾಂಗೀಣ ಅಭಿವೃದ್ಧಿ ಆಗುವ ನಿಟ್ಟಿನಲ್ಲಿ ಕಲಿಸ್ಬೇಕಾಗ್ತದೆ. ಜೊತೆಗೆ ಈ ಸಂಸ್ಥೆ ನಮ್ಮ ದಮ್ಮೂರ್ ಸರ್ ಹೇಳಿದಾಗೆ ಎಲ್ಲರೂ ಪರ್ಮಿಷನ್ ತೊಗೊಂಡು ಅಡ್ಮಿಷನ್ ಆದಮೇಲೆ ಡೆವಲಪ್ ಮಾಡ್ತಾರೆ. ಬಟ್ ಈ ಸಂಸ್ಥೆಯಲ್ಲಿ ಮುಂಚಿತವಾಗಿಯೇ ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನ, ಆ, ಒಂದು ಬಿಲ್ಡಿಂಗ್ ಆಗಿರ್ಬೋದು, ಮೈದಾನ ಆಗಿರ್ಬೋದು ಕಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಆ, ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಮತ್ತು ಪ್ರಥಮ ವರ್ಷದಲ್ಲೇ ಇಲ್ಲಿ ಇಷ್ಟೊಂದು ವಿದ್ಯಾರ್ಥಿಗಳು ದಾಖಲಾಗಿರ್ತಕ್ಕಂಥದ್ದು ಇವ್ರು ಕೊಡ್ತಕ್ಕಂಥ ಕ್ವಾಲಿಟಿನೇ ಹೆಚ್ಚು ಕಾರಣ ಅನಿಸ್ತದ. ಜೊತೆಗೆ ತಮ್ಮ ಸಂಸ್ಥೆ ಇದೇ ಮುಂದುವರಿಬೇಕಾದ್ರೆ, ಉತ್ತರೋತ್ತರಾಗಿ ಬೆಳಿಬೇಕಾದ್ರೆ ತಾವು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಸ್ಪೋರ್ಟ್ಸ್ ಜೊತೆಗೆ ಸ್ಪೋರ್ಟ್ಸ್ ಎದಕ್ಕೆ ಇಂಪಾರ್ಟೆಂಟ್ ಅಂದ್ರೆ, ಇವತ್ತು ಯೂನಿಫಾರ್ಮ್ ಸರ್ವಿಸ್ಗೆ ಹೋಗ್ಬೇಕಾದ್ರೆ ಪೊಲೀಸ್ ಆಗಿರ್ಬೋದು, ಮಿಲಿಟರಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಡಿ ವೈ ಎಸ್ ಪಿ ಆಗಿರ್ಬೋದು.
ಹಡಲಗೇರಿ ಕ್ಲಸ್ಟರ್ ಅಧಿಕಾರಿ ಆರ್ ಬಿ ದಮ್ಮೂರ್ ಮಠ್ ಮಾತನಾಡಿ, ಶಿಕ್ಷಣ ಎಂದರೆ ಕೇವಲ ಅಂಕ ಗಳಿಸಿ ರ್ಯಾಂಕ್ ಪಡೆಯುವುದಲ್ಲ. ನಮ್ಮ ಸುತ್ತಮುತ್ತ ಎಲೆಮರೆ ಕಾಯಂತಿರುವ ಅನೇಕ ಪ್ರತಿಭೆಗಳಿವೆ. ಅಂತಹ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹಿಸುವ ಮೂಲಕ ಬಿಎಸ್ಎ ಶಾಲೆಯು ಇತರೆ ಶಾಲೆಗಳಿಗೆ ಮಾದರಿಯಾಗಲಿ ಎಂದರು. ಬಾಲ್ಯದ ನೆನಪು ಮರುಕಳಿಸಿದ ಪಾಲಕರ ಕ್ರೀಡಾಕೂಟ. ಶಾಲೆಯ ವಿಶೇಷವೆಂದರೆ ಕ್ರೀಡಾಕೂಟವನ್ನ ಕೇವಲ ಮಕ್ಕಳಿಗೆ ಸೀಮಿತಗೊಳಿಸದೆ ಪಾಲಕರಿಗೂ ಆಯೋಜಿಸಲಾಗಿತ್ತು. ಕಬಡ್ಡಿ, ಹಗ್ಗಜಗ್ಗಾಟ, ವಾಲಿಬಾಲ್, ಗುಂಡೆಸೆತ ಹಾಗೂ ರಂಗೋಲಿ ಸ್ಪರ್ಧೆಗಳಲ್ಲಿ ಪಾಲಕರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಬಾಲ್ಯದ ದಿನಗಳನ್ನು ಸ್ಮರಿಸಿಕೊಂಡರು. ಇತ್ತ ವಿದ್ಯಾರ್ಥಿಗಳು ಓಟ, ಕಬಡ್ಡಿ, ವಾಲಿಬಾಲ್, ಖೋಖೋ ಪಂದ್ಯಗಳಲ್ಲಿ ಜಿದ್ದಾಜಿದ್ದಿನ ಪ್ರದರ್ಶನವನ್ನ ನೀಡಿದರು. ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ಈ ವೇಳೆ ವಿತರಿಸಲಾಯಿತು.
ಕಾರ್ಯಕ್ರಮದ ಆರಂಭದಲ್ಲಿ ವಿದ್ಯಾರ್ಥಿಗಳು ಆಕರ್ಷಕ ಪಥಸಂಚಲನ ನಡೆಸಿ ಕ್ರೀಡಾ ಜ್ಯೋತಿ ಪ್ರದರ್ಶಿಸಿದರು. ಶಾಲಾ ಆಡಳಿತ ಮಂಡಳಿಯು ವಿದ್ಯಾರ್ಥಿಗಳನ್ನ ಹಸಿರು, ಕೆಂಪು, ಹಳದಿ ಮತ್ತು ನೀಲಿ ಎಂಬ ನಾಲ್ಕು ತಂಡಗಳನ್ನಾಗಿ ವಿಂಗಡಿಸಿ ಕ್ರೀಡೆಯನ್ನ ನಡೆಸಿತು. ಕುಮಾರಿ ರನ್ವಿತಾ ಅನ್ಗೋನಿ ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷ ಮಹಂತಗೌಡ ಬಿರಾದಾರ್, ಕಾರ್ಯದರ್ಶಿ ಸುಮಂಗಲ ಬಿರಾದಾರ್, ಶಿವನಗೌಡ ಬಿರಾದಾರ್, ಆಡಳಿತ ಅಧಿಕಾರಿ ಪ್ರಭುಗೌಡ ಬಿರಾದಾರ್, ಪ್ರಾಂಶುಪಾಲ ರಶಿಕಾ ನಾಯಕ್ ಉಪಸ್ಥಿತರಿದ್ದರು. ಅತಿಥಿಗಳಾಗಿ ಪಿಎ ಬಾರಿಕಾಯಿ, ಎನ್ಬಿ ಬಿರಾದಾರ್, ಲತಾ ಮುದ್ದಾಪುರ್ ಭಾಗವಹಿಸಿದ್ದರು. ವಿಜಯಪುರದ ಶ್ರುತಿ ಎಂ, ಕವಿತಾ ಎಸ್ ಹಾಗೂ ಎಂಎಂ ಕುರೇಶಿ ನಿರ್ಣಾಯಕರಾಗಿ ಕಾರ್ಯನಿರ್ವಹಿಸಿದರು. ಕುಮಾರಿ ಪ್ರತಿಭಾ ಜವಳಗಿ ಸ್ವಾಗತಿಸಿದರೆ ಸಾಯಿ ಚರಣ್ ಸಜ್ಜನ್ ಮತ್ತು ತನುಶ್ರೀ ಚಟ್ಟೇರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಂತೋಷ್ ಬಿರಾದಾರ್ ವಂದಿಸಿದರು.
Point to Team D. And the next Joy House is moving on. And the next house, Blue House. And the upcoming, the Yellow House, that is the Faith House of our B A S International School, Muddebihal. They are giving their respect to the dignitaries on this sports event. And the last house, that is Hope House from the green, green house. They are showing their respect to the dignitaries.